ಸೂರ್ಯನು ತಂಗಿಯರನ್ನು ಬಿಟ್ಟು ಮೈನಾಪುರಕ್ಕೆ ಬಂದನು. ಒಂಟಿಯಾಗಿ ಕಾಲ ಕಳೆಯಲು ಇವನಿಗೂ ಬೇಸರವಾಗುತ್ತಿತ್ತಾದರೂ ಬೇರೆ ದಾರಿ ಇರಲಿಲ್ಲ. ತೀರಾ ಮನಸ್ಸಿಗೆ ನೋವಾದರೆ ಅಪ್ಪ ಅಮ್ಮನ ನೆನಪಾಗಿ ಇದ್ದ ನೆಲೆ ಎಂಬ ಮಂಟಪದ ಕೆಳಗೆ ಹೋಗಿ ಮಲಗುತ್ತಿದ್ದನು. ತೋಟವನ್ನು ನೋಡಿಕೊಳ್ಳಲು ಕೆಲಸಗಾರರನ್ನು ಇಟ್ಟಿದ್ದನು. ಹೀಗೆ ಕೆಲವು ದಿನಗಳು ಉರುಳಿದವು. ಒಂದು ದಿನ ಸೂರ್ಯನು ಬೇಸರದಲ್ಲಿ ನೆಲೆಯ ಬಳಿ ಮಲಗಿದ್ದಾಗ ಅಲ್ಲಿಗೆ ಬಂದ ಸಿದ್ದಪ್ಪನು ಇವನ ಪಕ್ಕದಲ್ಲಿ ಕುಳಿತು ನಗುತ್ತಾ ಮಾತನಾರಂಭಿಸಿದನು. ನಾನು ಒಂದು ಮಾತು ಹೇಳಿದರೆ ನೀವು ಬೇಜಾರಾಗಬಾರ್ದು ಚಿಕ್ಕಬುದ್ಧಿ. ನಿಮ್ಮ ಅಪ್ಪ ಅವ್ವ ಕಾಲದಿಂದಲೂ ನನ್ನ ಜೊತೆಗಿದ್ದೀನಿ. ನಿಮ್ಮ ಅಜ್ಜ ಇದ್ದ ಕಾಲದಲ್ಲಿ ನನ್ನ ನೇಮಿಸಿದ್ರು. ಅವರು ಹೆಚ್ಚು ತೋಟದ ಹತ್ತಿರ ಬರ್ತಾನೇ ಇರಲಿಲ್ಲ. ಪೂರ್ತಿ ನನ್ನ ಮೇಲೆ ಜವಾಬ್ದಾರಿ ವಹಿಸಿದ್ರು. ಏನನ್ನೋ ಹೇಳಲು ಪೀಠಿಕೆ ಆರಂಭಿಸಿದ ಸಿದ್ದಪ್ಪ. ಅದೇನು ಹೇಳು ಸಿದ್ದಪ್ಪ, ನೀನು ಏನೇ ಹೇಳಿದ್ರೂ ನನ್ನ ಒಳ್ಳೆಯದಕ್ಕೆ ಹೇಳಿರ್ತೀಯ ಅಂತ ನನಗೆ ಗೊತ್ತು. ನನ್ನ ಜೊತೆಗೆ ಮಾತಾಡೋಕ್ಕೆ ಈ ಅಂಜಿಕೆ ಯಾಕೆ? ಏನಿದ್ರೂ ಹೇಳು. ಮಲಗಿದ್ದಲ್ಲಿಂದ ಕುಳಿತವನೇ ಸಿದ್ದಪ್ಪನ ಕಡೆ ತಿರುಗಿ ಕೇಳಿದನು ಸೂರ್ಯ. ನಿಮ್ಮ ತಂದೆಯವರು ತೋಟನ ಅಭಿವೃದ್ಧಿ ಮಾಡಬೇಕು ಅಂತ ಎಷ್ಟೋ ಪ್ರಯತ್ನ ಪಟ್ಟರು, ಅವರಿಗೆ ಆಗಲಿಲ್ಲ. ಆದರೆ ಅಷ್ಟಕ್ಕೆ ಸುಮ್ಮನಾಗದೆ ತೋಟವನ್ನು ಚೆನ್ನಾಗಿ ಗೊಬ್ಬರ ನೀರು ಹಾಕಿ ಫಲವತ್ತು ಮಾಡಿದರು. ಹಣ್ಣು ತರಕಾರಿಗಳನ್ನ ಬೆಳೆದ್ರು. ಆದರೆ ಅಷ್ಟಕ್ಕೆ ಅವರ ಆಯಸ್ಸು ಮುಗ್ದಿತ್ತು. ಇನ್ನು ನಿಮ್ಮವ್ವ ಗಂಗಮ್ಮನೂ ತರಕಾರಿ ಹಣ್ಣು ಬೆಳೆದು ತೋಟವನ್ನು ಒಪ್ಪ ಮಾಡಿದರು. ಆಮೇಲೆ ಯಾವಾಗ ನೀವು ಬಂದರೋ ಪಕ್ಕದ ತೋಟನೂ ಕೊಂಡ್ಕೊಳ್ಳೋ ಮಟ್ಟಕ್ಕೆ ಬೆವರು ಸುರಿಸಿ ದುಡಿದು ಅಭಿವೃದ್ಧಿ ಮಾಡಿದ್ರಿ. ಇದೆಲ್ಲ ಯಾರಿಗಾಗಿ ಅಂದರೆ ತಂಗಿಯರಿಗೆ ಅಂತೀರ. ಹಾಗಾದರೆ ನಿಮಗೆ ನಿಮ್ಮ ಪಾಲಿಗೇನು? ಸೂಕ್ಷ್ಮವಾಗಿ ಪ್ರಶ್ನಿಸಿದನು ಸಿದ್ದಪ್ಪ. ಅಯ್ಯೋ ಇಷ್ಟೇನಾ ಸಿದ್ದಪ್ಪ, ನನ್ನ ರಟ್ಟೆ ಗಟ್ಟಿಯಾಗಿದೆ. ಭೂಮಿತಾಯಿ ಆಶೀರ್ವಾದ ನನ್ನ ಮೇಲಿದೆ. ನನ್ನ ತಂಗಿಯರಿಬ್ಬರು ಚೆನ್ನಾಗಿದ್ದರೆ ನಾನು ಚೆನ್ನಾಗಿದ್ದಂತೆ. ಈ ಅಣ್ಣನಿಗೆ ಕಷ್ಟ ಅಂತ ಬಂದರೆ ಆಗದೆ ಇರ್ತಾರಾ? ನಾನು ಬೆಳೆಸಿರೋ ಮಕ್ಕಳು ನನ್ನ ಕಷ್ಟಕಾಲದಲ್ಲಿ ಜೊತೆಯಾಗೇ ನಿಲ್ತಾರೆ. ಇಷ್ಟಕ್ಕೆಲ್ಲ ಯಾಕೆ ಯೋಚನೆ ಮಾಡ್ತಿದೀಯ ಬಿಡು, ಸಹಜವಾಗಿ ನಗುತ್ತಾ ಉತ್ತರಿಸಿದನು ಸೂರ್ಯ. ವಿಚಾರ ಅಷ್ಟೇ ಅಲ್ಲ ಚಿಕ್ಕಬುದ್ಧಿ, ತಂಗಿಯರು ಬೆಳೆದು ನಿಂತಿದ್ದಾರೆ. ಅವ್ರಿಗೆ ಮದುವೆ ಮಾಡಬೇಕು, ನಿಮಗೂ ಯಾರಾದರೂ ಒಬ್ಬರು ಬೇಕಲ್ವಾ? ಅದಕ್ಕೆ ನಮ್ಮ ಸೇವಂತಿಪುರದ ಪಟೇಲ್ರ ಮಗಳು ಕಾವೇರಿನ ನಿಮಗೆ ತಂದ್ಕೋಬೇಕು ಅಂತ. ಈ ವಿಚಾರ ನಾನು ಪ್ರಸ್ತಾಪ ಮಾಡಲಿಲ್ಲ, ಅವರೇ ನಿನ್ನ ವಸಿ ಕೇಳು ಅಂದರು. ಮಳ್ಳನಂತೆ ವಿಚಾರವನ್ನು ತಿಳಿಸಿದನು ಸಿದ್ದಪ್ಪ. ನನ್ನ ಮದುವೆಗೆ ಈಗಲೇ ಏನು ಅವಸರ ತಗೋ ಸಿದ್ದಪ್ಪ, ನನಗೆ ಈಗಿನ್ನೂ 24 ವರ್ಷ ಅಷ್ಟೆ. ತಂಗಿಯರಿಬ್ಬರು ಮದುವೆ ಆಗಲಿ, ಆಮೇಲೆ ನಿಧಾನವಾಗಿ ಯೋಚನೆ ಮಾಡೋಣ. ಈಗ ಅದೆಲ್ಲ ಆಸಕ್ತಿ ಇಲ್ಲ ನನಗೆ.
ಬೇಕಾಗೂ ಇಲ್ಲ, ವಿನಯದಿಂದಲೇ ನಿರಾಕರಿಸಿದನು ಸೂರ್ಯ. ಈಗಲೇ ಅಲ್ಲ ಚಿಕ್ಕಬುದ್ಧಿ, ಪಟೇಲ್ರು ಮಗಳು ಕಾವೇರಿ ಕಾಲೇಜ್ನಾಗೆ ಪಾಠ ಮಾಡೋ ಟೀಚರ್ ಆಗಿದ್ದಾಳೆ. ಅವರ ಅಕ್ಕ ಶಾಂಭವಿಗೂ ಹುಡುಗನ್ನ ನೋಡ್ತಾ ಇದ್ದಾರೆ. ದೊಡ್ಡೋಳ್ದು ಆದಮೇಲೆ ಇವಳ ಮದುವೆ. ನೀವು ಒಂದು ಮಾತು ಒಪ್ಪಿಗೆ ಅಂದರೆ ನಿಶ್ಚಿತಾರ್ಥ ಮಾಡಿ ಕೈ ಬಿಟ್ಬಿಡ್ತಾರಂತೆ. ಶಾಂಭವಿದು ನಮ್ಮ ಸಾಕ್ಷಿ ಮೀನಾದು ಮದುವೆ ಆದಮೇಲೆ ನೋಡೋಣ ಅಂದಿದ್ದಾರೆ. ಏನಂತೀರಾ? ತುಸು ಒತ್ತಾಯ ಮಾಡಿ ಕೇಳಿದನು ಸಿದ್ದಪ್ಪ. ಅದ್ಯಾಕೆ ಸಿದ್ದಪ್ಪ, ನಿನಗೆ ಆತರ ಇರೋ ಥರ ಇದೆ? ಕಮಿಷನ್ ಗಿಮಿಷನ್ ಕೊಡ್ತೀನಿ ಅಂದಿದ್ದಾರೇನು ಹೇಗೆ? ಮೊದಲು ಈ ವಿಷಯದ ಬಗ್ಗೆ ಸಾಕ್ಷಿ ಪುಟ್ಟಿ ಮತ್ತು ಮೀನಾ ಜೊತೆಗೆ ಮಾತಾಡಬೇಕು. ಅವ್ರು ಒಪ್ಪಿದರೆ ನನಗೇನೂ ಅಭ್ಯಂತರ ಇಲ್ಲ. ಈ ಸಲ ಮೊದಲ ವರ್ಷದ ರಜೆಗೆ ಬರ್ತಾರಲ್ಲ, ಅವಾಗ ಕೇಳೋಣ ಬಿಡು, ಸಹಜವಾಗಿ ಹೇಳಿ ಸುಮ್ಮನಾದನು ಸೂರ್ಯ. ಅನಂತರ ಇಬ್ಬರೂ ತೋಟವನ್ನು ಒಂದು ಸುತ್ತು ಹಾಕಿಕೊಂಡು ಬಂದರು. ತೆಂಗು ಅಡಿಕೆ ಬಹಳ ಚೆನ್ನಾಗಿ ಬೆಳೆದಿತ್ತು. ಸೂರ್ಯನು ತಂದಿದ್ದ ಫೋನ್ ಮನೆಯ ಬಳಿ ಸಿಗ್ನಲ್ ಸಿಗುತ್ತಿರಲಿಲ್ಲ. ತೋಟದಲ್ಲಿ ಒಂದು ಮೂಲೆಯಲ್ಲಿ ಚೆನ್ನಾಗಿ ಸಿಗುತ್ತಿತ್ತು. ಅಷ್ಟೇನೂ ಅಭಿವೃದ್ಧಿ ಹೊಂದದ ಊರದು. ಹಾಗಾಗಿ ಎಲ್ಲರ ಬಳಿಯೂ ಫೋನ್ ಇರಲಿಲ್ಲ. ಶನಿವಾರ ಭಾನುವಾರ ಬಂತೆಂದರೆ ಫೋನ್ ಹಿಡಿದು ಮಾತಿಗೆ ಕೂರುತ್ತಿದ್ದನು ಸೂರ್ಯ. ಅವನಿಗೆ ತಂಗಿಯರೇ ಪ್ರಪಂಚ. ಅವರಿಬ್ಬರ ಹೊರತು ಮತ್ಯಾರೂ ಇರಲಿಲ್ಲ. ಮಳೆ ಚಳಿ ಬಿಸಿಲು ಎಂದು ನೋಡದೆ ಬೇಲಿಯ ಪಕ್ಕದಲ್ಲಿ ಮಾತಿಗೆ ಕುಳಿತರೆ ಮುಗಿಯಿತು. ಕತ್ತಲಾಗುವವರೆಗೂ ಎದ್ದು ಬರುತ್ತಿರಲಿಲ್ಲ. ಕಡೆಗೆ ಸಿದ್ದಪ್ಪನೇ ಬಂದು ಕೂಗುತ್ತಿದ್ದನು. ಮೊದಲಿದ್ದ ಹಳೆಯ ಮನೆಯನ್ನು ಎರಡ್ಮೂರು ಬಾರಿ ತೇಪೆ ಹಚ್ಚಿಸಿದ್ದನು. ಆದರೆ ಅದೇಕೋ ಸರಿಹೋಗಿರಲಿಲ್ಲ. ಹಾಗಾಗಿ ಇಡೀ ಮನೆಯನ್ನು ಕೆಡವಿಸಿ ಅಲ್ಲಿಯೇ ಸಿಮೆಂಟ್ ಮನೆಯನ್ನು ಕಟ್ಟಿಸಿದನು. ಸೇವಂತಿಪುರದಲ್ಲಿ ನೋಡಿದ್ದ ಜಮೀನನ್ನು ಸಾಕ್ಷಿ ಮತ್ತು ಮೀನಾಳ ಹೆಸರಿನಲ್ಲಿ ಕೊಂಡುಕೊಂಡಿದ್ದನು. ಪ್ರತಿ ವರ್ಷ ತನ್ನ ತಂದೆ ತಾಯಿಯ ಶ್ರಾದ್ದದ ದಿನ ಇಡೀ ಊರಿನವರನ್ನು ತನ್ನ ತೋಟಕ್ಕೆ ಕರೆಸಿ ಊಟ ಹಾಕಿಸುತ್ತಿದ್ದನು. ಪುಟ್ಟ ಮಂಟಪದಂತಿದ್ದ ನೆಲೆಯನ್ನು ಕೊಂಚ ವಿಸ್ತರಿಸಿ ದೊಡ್ಡ ಧ್ಯಾನ ಕೇಂದ್ರವನ್ನಾಗಿಸಿದ್ದನು ಸೂರ್ಯ. ಅಂತೆಯೇ ಹೊಸದಾಗಿ ಖರೀದಿಸಿದ್ದ ತೋಟದಲ್ಲಿ ಹುತ್ತ ಹಾಗೂ ನಾಗರ ಕಲ್ಲಿತ್ತು. ಅಲ್ಲಿಯೂ ಪುಟ್ಟ ಗುಡಿಯನ್ನು ಕಟ್ಟಿಸಿದ್ದನು. ಮೈನಾಪುರದಲ್ಲಿ ಒಂದು ಶಾಲೆ ತೆರೆಯಬೇಕು ಎಂಬುದು ಸೂರ್ಯನ ಬಹುದೊಡ್ಡ ಕನಸಾಗಿತ್ತು. ತನ್ನೂರಿನ ಮಕ್ಕಳು ಇಲ್ಲಿಯೇ ಓದಬೇಕು, ಇಲ್ಲಿಂದ ಪಟ್ಟಣ ಸೇರಬೇಕು ಎಂದು ಆಲೋಚಿಸಿದ್ದನಾದರೂ ಆ ಹಳ್ಳಿಗೆ ಬಂದು ಪಾಠ ಮಾಡುವವರು ಯಾರೂ ಇರಲಿಲ್ಲ. ಹಾಗಾಗಿ ತನ್ನ ಆಸೆಯನ್ನು ಮನದಲ್ಲಿಯೇ ಅಡಗಿಸಿದ್ದನು. ಇತ್ತ ಕಾಲೇಜಿನಲ್ಲಿ ಸಾಕ್ಷಿ ಮತ್ತು ಮೀನಾಳ ವಿದ್ಯಾಭ್ಯಾಸ ಚುರುಕಾಗಿ ಸಾಗಿತ್ತು. ಸಾಕ್ಷಿಯು ಭರತನಾಟ್ಯ, ಗಾಯನ, ಚಿತ್ರಕಲೆಯಲ್ಲಿ ಆಸಕ್ತಿ ತೋರಿ ಸೇರಿಕೊಂಡಿದ್ದರೆ ಮೀನಾಳು ಕರಾಟೆ, ಕ್ರಿಕೆಟ್, ಬಾಕ್ಸಿಂಗ್ ನಂತಹ ಆಕ್ರಮಣಕಾರಿ ಆಟದಲ್ಲಿ ಹೆಚ್ಚು ಆಸಕ್ತಿ ತೋರಿಸುತ್ತಿದ್ದಳು. ಅದೇನೇ ಆದರೂ ಓದಿನಲ್ಲಿ ಮಾತ್ರ ಇಬ್ಬರೂ ಮುಂದಿದ್ದರು.
ಅದೇ ಕಾಲೇಜಿನಲ್ಲಿಯೇ ರಾಮ್ ಮತ್ತು ಸುಬ್ರಹ್ಮಣ್ಯ ಓದುತ್ತಿದ್ದರು. ಅವರೇನೂ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಗಳಲ್ಲ, ಆದರೂ ಓದಿನಲ್ಲಿ ಹಿಂದೆಯೂ ಇರಲಿಲ್ಲ. ಲೆಕ್ಕಾಚಾರವಾಗಿ ಅವರಿಬ್ಬರೂ ಸಾಕ್ಷಿ ಮತ್ತು ಮೀನಾಗಿಂತ ಒಂದು ವರ್ಷ ದೊಡ್ಡವರು. ಆದರೆ ತಡವಾಗಿ ಸೇರಿಸಿದ್ದರಿಂದ ಇವರದೇ ಕ್ಲಾಸಿನಲ್ಲಿ ಓದುತ್ತಿದ್ದರು. ರಾಮ್ ದೊಡ್ಡ ತುಂಟ, ಮಹಾ ತರಲೆ. ಕೀಟಲೆ ಮಾಡುವುದು, ಹುಡುಗಿಯರನ್ನು ರೇಗಿಸುವುದು, ಟೀಚರ್ಗಳ ಚೇರ್ ಮೇಲೆ ಗಮ್ ಹಾಕುವುದು, ಸೈಕಲ್ ಸೀಟಿನಲ್ಲಿ ಮೊಳೆ ಇಡುವುದು, ನಾನಾ ವಿಧದ ಕಿತಾಪತಿ ಮಾಡದಿದ್ದರೆ ಅವನಿಗೆ ತಿಂದ ಅನ್ನ ಜೀರ್ಣವಾಗುತ್ತಿರಲಿಲ್ಲ. ಆದರೆ ಅವನಿಗಿಂತ ಒಂದು ನಿಮಿಷ ತಡವಾಗಿ ಹುಟ್ಟಿದ ಸುಬ್ರಹ್ಮಣ್ಯನು ಮಾತ್ರ ಮಹಾಮೌನಿ. ಕೇಳಿದ್ದಕ್ಕಷ್ಟೇ ಉತ್ತರ ಕೊಡುವ ಸ್ವಭಾವದವನು. ಯಾರನ್ನೂ ಹೆಚ್ಚಿಗೆ ಮಾತನಾಡಿಸಿದವನಲ್ಲ. ತಾನಾಯ್ತು ತನ್ನ ಪಾಡಾಯ್ತು ಎಂದು ಇರುತ್ತಿದ್ದವನು. ಅಣ್ಣನ ಮೇಲೆ ಅಪಾರ ಗೌರವ, ಪ್ರೀತಿ ಇತ್ತಾದರೂ ಈ ತರಲೆಯಿಂದ ಬೇಸತ್ತಿದ್ದನು ಸುಬ್ಬು. ಬೇರೆ ಹುಡುಗರಿಗಿಂತ ರಾಮ್ನ ಹಾವಳಿ ಬಹಳ ಜೋರಿತ್ತು. ಹುಡುಗಿಯರು ಇರಲಿ, ಹುಡುಗರೂ ಅವನನ್ನು ಕಂಡರೆ ಹೆದರುತ್ತಿದ್ದರು. ಜಿಮ್ಮಿಗೆ ಹೋಗಿ ತನ್ನ ದೇಹವನ್ನು ದಂಡಿಸಿ ಕಟ್ಟುಮಸ್ತಾಗಿಟ್ಟುಕೊಂಡಿದ್ದನು ರಾಮ್. ಹೀಗಿರುವಾಗ ಒಂದು ದಿನ ಕಾಲೇಜ್ ಕ್ಯಾಂಟೀನ್ ಬಳಿ ಸೌರಭ ಎನ್ನುವ ಹುಡುಗಿ ಸಾಕ್ಷಿಯನ್ನು ರ್ಯಾಗ್ ಮಾಡಿದ್ದಳು. ಅವಳನ್ನು ಬಹುವಾಗಿ ಕಾಡಿದ್ದಳು. ಎಷ್ಟರ ಮಟ್ಟಿಗೆ ಎಂದರೆ ಆ ದಿನ, ಏ ಸಾಕ್ಷಿ, ಬಾ ಇಲ್ಲಿ, ನೀನೇನು ದೊಡ್ಡ ವಿದ್ವಾಂಸ ಅಂದ್ಕೊಂಡಿದ್ದೀಯಾ? ಎಲ್ಲಿ ನೋಡಿದ್ರೂ ಬುಕ್ ಹಿಡ್ದು ಕೂರ್ತೀಯಾ, ಬಾ ಒಂದು ದಮ್ ಹೊಡಿ ಎಂಬುದಾಗಿ ಕರೆದು ಕೈಲಿದ್ದ ಸಿಗರೇಟನ್ನು ಕೊಡಲು ಮುಂದಾದಳು ಸೀನಿಯರ್ ಸೌರಭ. ಬೇಡ ಪ್ಲೀಸ್, ದಯವಿಟ್ಟು ನನ್ನ ಬಿಡಿ ಅಂಗಲಾಚಿದಳು ಸಾಕ್ಷಿ. ಆಗ ಸೌರಭಳು ಸಾಕ್ಷಿಯ ವೇಲನ್ನು ಹಿಡಿದು ಅವಳನ್ನು ದೂರ ತಳ್ಳಿದಳು. ಸಾಕ್ಷಿ ಕೆಳಗೆ ಬಿದ್ದಳು. ಸೌರಭಳ ಗೆಳೆಯ ಗೆಳತಿಯರು ಅವಳ ಸುತ್ತ ಸುತ್ತುತ್ತಾ ಹಳ್ಳಿ ಮೂದೇವಿ ಕಾಲೇಜ್ ಶ್ರೀದೇವಿ ಬಿದ್ದೋದ್ಲು ಎನ್ನುತ್ತಾ ಚಪ್ಪಾಳೆ ತಟ್ಟಿ ಹಾಡಲಾರಂಭಿಸಿದರು. ಶ್ರಾವಣಿ ಮತ್ತು ಮೀನಾ ಇಬ್ಬರೂ ಕ್ಲಾಸ್ನಲ್ಲಿ ಏನೋ ಮಾಡುತ್ತಾ ಕುಳಿತಿದ್ದರು. ಅವರಿಗೆ ಈ ವಿಷಯ ಗೊತ್ತಿರಲಿಲ್ಲ. ಅದಾಗಲೇ ಕಾಲೇಜಿಗೆ ಸೇರಿ ಮೂರ್ನಾಲ್ಕು ತಿಂಗಳಾಗಿದ್ದರಿಂದ ಗೆಳತಿಯರ ಜೊತೆಗೆ ಹೋಗಿರುತ್ತಾಳೆ, ಬರುವಳು ಎಂದು ಸುಮ್ಮನಿದ್ದರು ಇವರು. ಸಾಕ್ಷಿಯು ತೆವಳುತ್ತಾ ಸಾಗತೊಡಗಿದಳು. ಅವಳ ಕಣ್ಣಿಂದ ನೀರು ಸುರಿಯುತ್ತಿತ್ತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ರಾಮ್ ಇವರುಗಳನ್ನು ನೋಡಿ, ಅರೆರೆ ರ್ಯಾಗಿಂಗ್, ಅದೂ ನನ್ನ ಹುಡುಗಿ ಜೊತೆಗೆ, ಸಾರಿ ಸಾರಿ ನನ್ನ ಕ್ಲಾಸ್ ಹುಡುಗಿ ಜೊತೆಗೆ, ಚೆನ್ನಾಗಿದೆ ಚೆನ್ನಾಗಿದೆ, ನಾನು ಸೇರ್ಕೋಬೋದಾ ಹಲ್ಲು ಕಿರಿದು ಕೇಳಿದನು ರಾಮ್. ಏ ಸೌರಭ, ಇವನ್ಯಾರೇ ಟೈಸನ್, ರ್ಯಾಗಿಂಗ್ ಮಾಡ್ತಿದ್ದೀವಿ ಅಂದರೆ ನನಗೂ ಮಾಡಿ ಅಂತಾನೆ ಎಂದನು ಪೀಟರ್. ಎಲ್ಲರ ಚಿತ್ತ ರಾಮ್ನತ್ತ ನೆಟ್ಟಿತು. ಸಾಕ್ಷಿ ಎದ್ದು ರಾಮ್ ಹಿಂದೆ ಬಂದು ನಿಂತಳು. You don't worry Sakshi, ಇದೆಲ್ಲ ನಮ್ಮಂಥ ಸಿಟಿ ಹುಡುಗರಿಗೆ ಕಾಮನ್, ನೋ ವರಿ, ಅಲ್ಲಿ ಕುತ್ಕೊಂಡು ನೋಡ್ತಾ ಇರಿ ಎಂದವನೇ ಮುಂದಡಿ ಇಟ್ಟನು ರಾಮ್.
ಹಚ್ಚಿದ್ದ ಸಿಗರೇಟನ್ನು ಇವನ ಮುಂದೆ ಚಾಚಿದರು. ತಕ್ಷಣವೇ ರಾಮ್ ಅದನ್ನು ಪಡೆದು ಪೀಟರ್ ಕುತ್ತಿಗೆ ಹಿಡಿದು ಅವನ ಕೆನ್ನೆಯ ಮೇಲೆ ಅಮುಕಿದನು. ತಕ್ಷಣವೇ ರಾಮ್ನ ಹತ್ರ ಓಡಿ ಬಂದ ವರುಣ್ಗೆ ಮುಷ್ಟಿ ಪ್ರಹಾರ ಮಾಡಿದನು ರಾಮ್. ಇಬ್ಬರೂ ಸೀನಿಯರ್ಗಳು ದೂರ ಸರಿದರು. ಅಷ್ಟರಲ್ಲಿ ಕ್ಯಾಂಟೀನ್ ಮಾಲೀಕ ಮಧ್ಯದಲ್ಲಿ ಬಂದು ಜಗಳ ಬಿಡಿಸಲು ಮುಂದಾದನು. ಇದನ್ನೆಲ್ಲ ನೋಡಿದ್ದ ಸೀತಾಳು ಕ್ಲಾಸ್ ಕಡೆ ಓಡಿದಳು. ಶ್ರಾವಣಿಯು ಅದೇಕೋ ಒಬ್ಬಳೇ ಹೊರಬಂದು ನಿಂತಿದ್ದಳು. ಅವಳನ್ನು ಕಂಡಾಕ್ಷಣ ನಡೆದದ್ದೆಲ್ಲವನ್ನೂ ಒದರಿದಳು ಸೀತಾ. ಇನ್ನು ಈ ವಿಷಯ ಮೀನಾಗೆ ಗೊತ್ತಾದರೆ ಪ್ರಳಯವೇ ಆಗುತ್ತದೆಂದು ಅರಿತು, ಮೀನಾ, ನೀನು ಇಲ್ಲೇ ಕೂತಿರು, ಸಾಕ್ಷಿ ಕರೀತಿದ್ದಾಳಂತೆ, ಅದೇನು ಕೇಳ್ಕೊಂಡು ಬರ್ತೀನಿ, ನಾನು ಬರೋವರೆಗೂ ಇಲ್ಲೇ ಕೂತಿರು ಎಂದವಳೇ ಬಿರಬಿರನೆ ಕ್ಯಾಂಟೀನ್ ಕಡೆ ಓಡಿದಳು ಶ್ರಾವಣಿ. ಸಾಕ್ಷಿ ಕುರ್ಚಿಯ ಮೇಲೆ ಕುಳಿತು ಅಳುತ್ತಿದ್ದಳು. ದೂರದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ಜೋರಿತ್ತು. ತಕ್ಷಣವೇ ಶ್ರಾವಣಿಯು ಸಾಕ್ಷಿಯ ಕೈಯನ್ನು ಹಿಡಿದುಕೊಂಡು ಕ್ಲಾಸ್ ರೂಮಿನೊಳಗೆ ಕರೆದೊಯ್ದಳು. ಸಾಕ್ಷಿಯ ಕಣ್ಣುಗಳು ಕೆಂಪಾಗಿತ್ತು, ಮುಖ ಊದಿತ್ತು. ಅತ್ತಿರುವಂತೆ ಸ್ಪಷ್ಟವಾಗಿ ಕಂಡಿತು ಮೀನಾಗೆ. ತಕ್ಷಣವೇ ಸಾಕ್ಷಿಯ ಕಡೆ ತಿರುಗಿ, ಸಾಕ್ಷಿ, ಏನಾಯ್ತೆ, ಯಾಕೆ ಮುಖ ಹೀಗಿದೆ, ಕಣ್ಯಾಕೆ ಕೆಂಪಾಗಿದೆ ಪ್ರಶ್ನಿಸಿದಳು ಮೀನಾ. ಮೀನಾ, ಅದು ಸಾಕ್ಷಿ ವಾಶ್ರೂಮಲ್ಲಿ ಬಿದ್ದುಬಿಟ್ಲು, ಕಾಲಿಗೆ ಏಟಾಯಿತು ಸ್ವಲ್ಪ. ಇವತ್ತು ಅವಳು ರೆಸ್ಟ್ ಮಾಡಲಿ, ನಡಿ ಹಾಸ್ಟೆಲ್ ಹತ್ರ, ಇವತ್ತು ಬೇರೆ ಕ್ಲಾಸ್ ಅಟೆಂಡ್ ಮಾಡೋದು ಬೇಡ ಎಂದವಳೇ ಬಹು ತರಾತುರಿಯಿಂದ ಪುಸ್ತಕಗಳನ್ನು ಬ್ಯಾಗಿನೊಳಗಿಟ್ಟು ಹೊರಟಳು ಶ್ರಾವಣಿ. ಅಲ್ಲ, ಅದೇನಾಯಿತು ಅಂತ ಕರೆಕ್ಟಾಗಿ ಹೇಳಬಾರ್ದಾ ಪುನಃ ಪ್ರಶ್ನಿಸಿದ ಮೀನಾಳ ಕೈಯನ್ನು ಹಾಗೂ ಸಾಕ್ಷಿಯ ಕೈಯನ್ನು ಹಿಡಿದು ಹೊರಟಳು ಶ್ರಾವಣಿ. ಕಾಲೇಜಿನಲ್ಲಿ ಏನೋ ಸಂಚಲನವಿರುವುದು ಅರಿತಳು ಮೀನಾ. ಆದರೆ ಏನೂ ಹೇಳಲಾಗದೆ ಅಲ್ಲಿಂದ ಹಾಸ್ಟೆಲ್ ಕಡೆಗೆ ಸಾಗಿದಳು. ಜೂನಿಯರ್ ಮತ್ತು ಸೀನಿಯರ್ಗಳ ನಡುವಿನ ಘರ್ಷಣೆಯನ್ನು ಕಾಲೇಜಿನ ಮುಖ್ಯಸ್ಥರು ಬಂದು ತಹಬದಿಗೆ ತಂದರು. ರಾಮ್ ಒಮ್ಮೆ ಈ ಕಡೆ ತಿರುಗಿ ನೋಡಿದಾಗ ಅಲ್ಲಿ ಸಾಕ್ಷಿ ಇರಲಿಲ್ಲ. ಅತ್ತೂ ಅತ್ತೂ ಸಾಕ್ಷಿಯ ಮುಖ ಕೆಂಪಾಗಿತ್ತು. ಹೋಗಲಿ ಬಿಡು ಎಂದು ರಾಮ್ ಸುಮ್ಮನಾದನು. ಹಾಸ್ಟೆಲ್ಲಿಗೆ ಬಂದರೂ ಮೀನಾಳ ಮನದಲ್ಲಿ ಚಡಪಡಿಕೆ ಇದ್ದೇ ಇತ್ತು. ಶ್ರಾವಣಿಯು ಮೀನಾಳ ಸುತ್ತ ಸರ್ಪಗಾವಲಿನಂತೆ ಸುತ್ತುತ್ತಿದ್ದಳು. 7ನೇ ತರಗತಿಯಲ್ಲೊಬ್ಬ ಹುಡುಗನು ಸಾಕ್ಷಿಯ ತಲೆಗೆ ಕೋಲಿನಿಂದ ಹೊಡೆದ ಎಂದು ಗೊತ್ತಾದ ತಕ್ಷಣ ಅವನ ಅಂಗೈಗೆ ಪೆನ್ನು ಚುಚ್ಚಿ ರಕ್ತ ಬರಿಸಿದ್ದ ಮೀನಾಳನ್ನು ಶ್ರಾವಣಿ ಮರೆತಿರಲಿಲ್ಲ. ಎಷ್ಟು ಸಮಯ ಜೊತೆಗಿದ್ದರೇನು, ವಿಷಯವನ್ನು ಅಡಗಿಸಿಡಲಾದೀತೆ? ಬೆಳಿಗ್ಗೆ ಎದ್ದು ಶ್ರಾವಣಿ ಸ್ನಾನಕ್ಕೆ ಹೊರಟಾಗ ಸೀತಾಳು ಮೀನಾಳಿಗೆ ನಡೆದ ವಿಷಯವನ್ನು ತಿಳಿಸಿದಳು. ಪೀಟರ್, ವರುಣ್, ಯಶವಂತ್, ಸಂಜಯ್ ಹಾಗೂ ಸೌರಭಾಳ ಕಾಟದಿಂದ ಎಷ್ಟೋ ಜನ ಬೇಸತ್ತಿರುವುದಾಗಿ ತಿಳಿಸಿದಳು.
ಇತ್ತ ರಾತ್ರಿ ಮನೆಗೆ ಬಂದ ರಾಮ್ನನ್ನು ಕೂಗಿದ ತಾಯಿ ಗೌರಿ, ರಾಮ್, ನೀನೇನು ಕಾಲೇಜ್ಗೆ ಓದೋಕೆ ಹೋಗ್ತೀಯೋ ರೌಡಿಸಂ ಮಾಡೋಕೆ ಹೋಗ್ತೀಯೋ? ಏನದು ಗಲಾಟೆ? ಸಿಡಿಮಿಡಿಗೊಂಡು ಪ್ರಶ್ನಿಸಿದಳು ಗೌರಿ. ಆಹಾ, ಗೌರಿಪುತ್ರ ಸುಬ್ರಹ್ಮಣ್ಯನಿಂದ ಆಗಲೇ ವಿಚಾರ ಕಿವಿಗೆ ಬಿತ್ತಾ? ಸರಿಯಾದ ಮಗ. ಯಾವುದೋ ಹುಡುಗಿನ ರೇಗಿಸ್ತಾ ಸ್ಮೋಕ್ ಮಾಡು ಅಂತ ಪೀಡಿಸ್ತಿದ್ರೆ ಅದನ್ನ ನೋಡಿ ನಾನು ಕೈ ಕಟ್ಕೊಂಡು ಕೂರೋಕ್ಕೆ ನಿನ್ನ ಚಿಕ್ಕ ಮಗ ಚೈಲ್ಡ್ ಸುಬ್ಬು ಅಂತ ಮಾಡಿದ್ಯಾ? ಶಂಕರನ ಮಗ ರಾಮ್ ಅವರು ತಪ್ಪು ಮಾಡ್ತಾ ಇದ್ರೂ ಬುದ್ಧಿ ಹೇಳಿದ ಮಾತಿಗೆ ಬಗ್ಲಿಲ್ಲ, ದಂಡಂ ದಶಗುಣಂ ಭವೇತ್ ಅಂತ ನೀನೇ ಹೇಳ್ಕೊಟ್ಟಿದ್ಯಲ್ಲ, ಅದಕ್ಕೆ ಸ್ವಲ್ಪ ರುಚಿ ತೋರಿಸ್ದೆ. ಆಗಲೇ ಬಂದು ನಿನ್ನ ಹತ್ರ ಒದರಿದಾನಲ್ಲ ಸುಕುಮಾರ ಕಂಠೀರವ, ಎಲ್ಲಿ ಅವನು? ಮರು ಪ್ರಶ್ನಿಸಿದನು ರಾಮ್. ಅವನು ಆಗಲೇ ಮುಖ ತೊಳೆದು ಓದ್ತಾ ಕೂತಿದ್ದಾನೆ. ಅವನು ದಿನಾ ಕಾಲೇಜ್ಗೆ ಸೈಕಲ್ನಲ್ಲಿ ಹೋಗ್ತಾನೆ, ಅದೇ ನೀನು ಬೈಕಲ್ಲಿ ಹೋಗ್ತೀಯ. ಆದರೂ ಅವನೇ ನಿನಗಿಂತ ಅರ್ಧ ಗಂಟೆ ಮೊದಲು ಬರ್ತಾನೆ. ಯಾಕೆಂದರೆ ಅವನು ಶಿಸ್ತಿನ ಸಿಪಾಯಿ, ನಿನ್ನ ಥರ ಬೀದಿ ಬೀದಿ ಸುತ್ತೋ ಕಾಮಣ್ಣ ಆಗಿಲ್ಲ. ಹುಸಿ ಕೋಪದಿಂದ ಮಗನ ಕಿವಿ ಹಿಂಡಿದರು ಗೌರಿ. ಅಮ್ಮ ಬಿಡಮ್ಮ, ಅವನಿಗೂ ಬೈಕ್ ಕೊಡಿಸ್ತೀನಿ ಅಂದರೆ ಅವನೇ ಬೇಡ ಅಂದ. ಇದು ನನ್ನ ತಪ್ಪಾ? ಹುಡುಗರ ಜೊತೆಗೆ ಮಾತಾಡೋಕ್ಕೆ ಹೆದರ್ತಾನೆ, ಇನ್ನು ಹುಡುಗೀರು ನೋಡಿದ್ರೆ ಮಾತಿರಲಿ ಉಸಿರು ಆಡ್ತಾನೋ ಇಲ್ವೋ, ಒಳ್ಳೆ ನಾಚಿಕೆ ಮುಳ್ಳು ಕಣಮ್ಮ ನಿನ್ನ ಮಗ, ಸ್ವಲ್ಪ ಧೈರ್ಯ ತುಂಬು ಅವನಿಗೂ ಎಂದವನೇ ಕೈ ಬಿಡಿಸಿಕೊಂಡು ತನ್ನ ರೂಮತ್ತ ಓಡಿದ ರಾಮ್. ಅದೇಕೋ ರಾಮ್ನ ಮನಸ್ಸು ಸಾಕ್ಷಿಯ ಕಡೆಗೆ ವಾಲಿತ್ತು. ಅವಳ ಮಾತು, ನಡೆ, ನಗು ಎಲ್ಲವೂ ರಾಮ್ನನ್ನು ಆವರಿಸಿತ್ತು. ಅವಳ ಜೊತೆಗೆ ಮಾತನಾಡಬೇಕೆಂದು ಮನ ಹಪಹಪಿಸುತ್ತಿತ್ತು. ಆ ರಾತ್ರಿ ಸಾಕ್ಷಿಯನ್ನು ನೆನೆಯುತ್ತಾ ನಿದ್ರೆಗೆ ಜಾರಿದನು ರಾಮ್. ಮರುದಿನ ಸೂರ್ಯೋದಯದ ನಂತರ ಎದ್ದವನೇ ಕಾಲೇಜಿಗೆ ಹೊರಡಲು ಅಣಿಯಾಗಿದ್ದ. ಆದರೆ ಬ್ಲಡ್ ಬ್ಯಾಂಕಿನಿಂದ ಬಂದ ಸಂದೇಶವನ್ನು ಓದಿ, ಲಕ್ಕಿ, ನೀನು ಕಾಲೇಜಿಗೆ ಹೋಗಿರು, ನಾನು ಬ್ಲಡ್ ಕೊಟ್ಟು ಸೆಕೆಂಡ್ ಪೀರಿಯಡ್ಗೆ ಬರ್ತೀನಿ, ನೋಟ್ಸ್ ಮಾಡ್ಕೊ ಎಂದವನೇ ಡೈನಿಂಗ್ ಟೇಬಲ್ ಮೇಲಿದ್ದ ಆ್ಯಪಲನ್ನು ಕೈಗೆತ್ತಿಕೊಂಡು ಹೊರಟನು ರಾಮ್. ರಾಮ್ ಮಾಡಿದ ಉಪಕಾರಕ್ಕೆ ಸಾಕ್ಷಿ ಧನ್ಯವಾದವನ್ನು ತಿಳಿಸದಿದ್ದದ್ದು ಸರಿಯೇ? ಸೌರಭ ಮತ್ತು ಗ್ಯಾಂಗಿನ ವಿಚಾರ ತಿಳಿದಿರುವ ಮೀನಾಳು ಕೈಕಟ್ಟಿ ಕೂರುವಳೇ? ಸಿದ್ದಪ್ಪನು ಹೇಳಿದಂತೆ ಕಾವೇರಿ ಟೀಚರ್ ಕಡೆ ಸೂರ್ಯನ ಮನಸ್ಸು ವಾಲುವುದೇ? ಇದೆಲ್ಲವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಟೆಲಿಗ್ರಾಮ್ ಚಾನೆಲ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.